ತೋರದು ಮೋಸವು ನೀಲೇಗ, ತೋರದು ಮೋಸವು ನೀಲೇಗ, ಬೀರುವ ನಗೆಯದು ವಿಷವೀಗ, ನಿನ್ ಕಳನಗೆ ವಿಷವೀಗ. ತೋರದು ಮೇಗ.
ಓಂ ರಾಮ್ ಹ್ರೀಂ ರೋಂ ರಂ.
ರೂಮ್ ಎಲ್ಲಿತ್ತೆ ರೂಮ್ ಎಲ್ಲಿತ್ತೆ?
ಏನು ನಮ್ಮ ಕುಲದೇವರದು ಆ ಮಹಾಮಂತ್ರವಾದಿ ಜಂಬೂಮಾಲಿ ಎನ್ನುವ ಹಾಗೆ.
ನೀವು ಹೇಳಿದ್ರ ರೂಮ್. ಓ, ನೀವು ಗುರುದೇವರು. ಹೌದೇ? ಯಾವುದೇ ಜಾಂಬೂರಿಂದ ಬಂದ?
ಜಂಬೂಮಾಲಿ.
ಓ, ಜಂಬು ಮಾಡಿ ನಿಮ್ಮ ಹೆಸರು.
ಹಾ, ಬಚ್ಚಲಕಲ್ಲೇಶ್ವರ ಮಠ.
ಬತ್ತಿನ ಕಲ್ಲೇಶ್ವರ ಮಠ ನನಗೆ ಗೊತ್ತಾಯ್ತು.
ಹಾ, ಏನು?
ಬತ್ತಿನ ಕಲ್ಲು ತೆಗೆದ್ರೆ ಅಡಿಯಿಂದ ಓಡ್ ಬಂದ್ರಿ.
ಹಾ, ಎಂದ ಜಾಗಿಂದ ಬಂದದ್ದ ಹೇಳ ನಾನು.
ಇದೆ ಬತ್ತಿನ ಕಲ್ಲು ಕೇಳಲ್ಲ.
ಆಹಾ, ಮಠದ ಹೆಸರೇ ಹಾಗೆ,
ಮಠದ ಹೆಸರೇ ಬತ್ತಿನ ಕಲ್ಲು.
ಮಧು ಮಾರುತಿ ಪ್ರಿಯ.
ಹಾ, ಮಧು ಮಾರುತಿ ಪ್ರಿಯ.
ಆ
ನೀವು
ನೀವು
ಆ
ಇವಂದಲ್ಲೇ ಸ್ವಲ್ಪ ಬದಲು ಅಷ್ಟೇ.
ವಿಮಲೇಂದ್ರನ ಯತೇಂದ್ರ.
ಅಲ್ಲ, ಜಿತೇಂದ್ರ.
ಹಾ, ಜೀವನದಲ್ಲಿ ಘನ ಕಾರ್ಯ ಮಾಡಬೇಕು, ಸಾಧನೆ ಮಾಡಬೇಕೆನ್ನುವ ಉದ್ದೇಶದಿಂದ ನೇರವಾಗಿ ಹಿಮಾಲಯವನ್ನು ಸೇರಿದೆ.
ಹಾ ಹಾ ಹಾ, ಹೌದೇ?
ಮಾತ್ರವಲ್ಲ, ಕಾಲು ಮೇಲೆ ತಲೆ ಕೆಳಗೆ ಮಾಡಿ ಅದೆಷ್ಟೋ ವರ್ಷಗಳವರೆಗೆ ತಪಸ್ಸನ್ನು ಆಚರಿಸಿದೆ.
ಹೌದೇ?
ಎಚ್ಚೆತ್ತು ನೋಡುವಾಗ ಇದ್ದಕ್ಕಿದ್ದ ಹಾಗೆ ಉದ್ಭವ.
ಓ, ಕಾಲು ಮೇಲ್ ಮಾಡಿ ತಲೆ ಕೆಳ ಮಾಡಿ ತಪಸ್ಸನ್ನು ಆಚರಿಸ್ಕೋದೆ.
ಆ ಆ
ಅಷ್ಟೊತ್ತಿಗೆ ಇದೊಂದು ಹುಡ್ಕೊಂತು. ಇದೆಂತ ಕೋಲ್ಗಣಗ ಕೋಲ್ಗಣಗಲ್ದ ಇದೆ, ಇದು ಬೀಳ್ಗಣಗಲ್ದ.
ಹೋಲ್ಗಿಣದ ಅಲ್ಲವೇ ಅಲ್ಲ, ಉದ್ಭವ ಆದದ್ದು.
ಹಾ, ಹೌದಾ?
ಕೈಯಲ್ಲಿ ಕಾಣ್ತಾ ಇದ್ದಲ್ಲ ಮಂತ್ರದಂಡ.
ಇದು ಮಂತ್ರದಂಡ್ರು. ಇದೆ ಎಂತಂದು ನಮ್ಮ ಕುದುರೆಯ ಹಾವು ಎಂತಂದು ಎಂತ
ಹಾ, ತಿಳಿಲಿಕ್ಕೆ ಸಾಧ್ಯವೇ ಇಲ್ಲ.
ಬಿಡು.
ಕುಸುಮನ್ ಬೇರೆ ಕಡೆ ಇತ್ತಪ್ಪ.
ಒಂದೊಂದು ರೂಪದಲ್ಲಿ ನೋಡಿದೆ, ಒಬ್ಬೊಬ್ಬರು ಒಂದೊಂದು ಆಕಾರದಲ್ಲಿ ನೋಡಿದ್ರೆ ಒಂದೊಂದು ಆಕಾರವಾಗಿ ಕಾಣ್ತದೆ.
ಹೌದು ಮಾರ್ರೆ.
ಹಾ, ಯಾವುದು ಬೆಳಕಾಗುವುದು ಹೇಗೆ?
ಅದಲ್ಲ, ಇದೆಂತ ಬೆಳಕತ್ತಲೆ ಇದು ಮೇಲೆ.
ತಗೊಂಡು ಒಂದು ವರ್ಷ ಅದು ಬೆಳಕಾಗುವುದು ಹೇಗೆ?
ಓ, ವರ್ಷಕ್ಕೊಂದ್ಸರಿ ಬೆಳಕು.
ಹಾ, ಹಾಗಿದ್ರೆ ನನ್ನ ಮಂತ್ರಶಕ್ತಿಯ ಪ್ರಭಾವದಿಂದ ಮಂತ್ರ, ತಂತ್ರ, ಕುತಂತ್ರ, ಅತಂತ್ರ ಏನಕ್ಕೇನು ಬೇಕಾದ್ರೂ ಮಾಡಬಲ್ಲೆ.
ಹಾ ಹಾ, ಏನ್ ಬೇಕಾ? ಹಾ, ಹೌದಾ?
ಆಹಾ, ಏನಕ್ಕೇನು ಬೇಕಾದ್ರೂ ಮಾಡಬಲ್ಲೆ.
ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೆ ಮಾಡ್ತೀವಿ. ನಂಗೆ ಅದೇ ಬೇಕು.
ನೀವು ಸುಮ್ಮನೆ ಇರಿ ಸ್ವಾಮಿ.
ಆ ಏನು?
ನಮಗೂ ಪ್ರಪಂಚ ಜ್ಞಾನ ಸ್ವಲ್ಪ ಮಟ್ಟಿಗಾದ್ರೂ ಉಂಟು.
ಆ
ನಾವು ಅಲ್ಲಲ್ಲಿ ಫಲಕ ಹಾಕಿದ್ದನ್ನೆಲ್ಲ ನೋಡಿದ್ದೇವೆ.
ಆ
ಜೀವನದ ಎಲ್ಲಾ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಉಂಟು ಅಂತ ಹಾಕಿರ್ತಾರೆ.
ಆ ಆ
ಅಲ್ಲಿಗೆ ಹೋದ್ರೆ ಸಮಸ್ಯೆ ಹೆಚ್ಚಾಗ್ತದೆ ಬಿಟ್ಟು ಕಡಿಮೆ ಆಗುದಿಲ್ಲ
ಕಡಿಮೆ ಆಗುದಿಲ್ಲ.
ಆ
ಅಷ್ಟೇ ಬಿಟ್ಟು ಬೇರೆ ಎಂತದ್ದು ನಂಬಬೇಕು ಅಂತ ಆದ್ರೆ ಏನಾದ್ರೂ ಮಾಡಿ ತೋರಿಸಿ.
ಸಾಧನೆ ಮಾಡಬೇಕು.
ಸಾಧನೆ ಆಗ್ಬೇಕಾ?
ಸಾಧನೆ ಮಾಡ್ಬೇಕು.
ನಂಬಿಕೆ ಆಗ್ಬೇಕಾ?
ನಂಬಿಕೆ ಆಗ್ಬೇಕು.
ಓಂ ರಾಮ್ ರೀ.
ಸಂಕೇತ ಸಂಕೇತ ಆಹ್ವಯಾಮಿ ಆಹ್ವಯಾಮಿ ಆಹ್ವಯಾಮಿ.
ಸಂಕೇತ, ನೀವೇ ಸಂಕೇತ. ಸಂಕೇತ ಸಂಕೇತ ಬಂದಲ್ಲ.
ಆ.
ಒಂದು ಸಲ ಪ್ರಯೋಗ ಮಾಡಿದ್ರೆ ನಾವು ನಂಬುದಿಲ್ಲ.
ಆ.
ಇನ್ನೊಮ್ಮೆ ಕರೆಸಿ ನೋಡುವ.
ಓಂ ರಾಮ್ ರೀಂ ರೂಂ.
ಸಂಕೇತ.
ಸಂದೇಶ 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 ಬಾ.
ಕರೀದಿವ ನೋಡುವ.
ಆಹ್ವಯಾಮಿ ಆಹ್ವಯಾಮಿ ಆಹ್ವಯಾಮಿ. ಆ, ಅಲ್ಲಿ ಅಲ್ಲಿ.
ಸಂಕೇತ ಬಂತು.
ಎಂತ ಮಗ ನಿನ್ನ ಹೆಸರು?
ಆ.
ಸಂದೇಶ ಧನುಷ್.
ಆ, ಹಾಗೆ ಹಾಗೆ ನೋಡಿದ್ರ?
ಸಂದೇಶ.
ಒಬ್ಬರಲ್ಲಿ ಬದಲಾವಣೆ ಎರಡು.
ಬದಲಾವಣೆ, ಎರಡು ಹೆಸರು. ಆ, ಕೂತ್ಕೊಳ್ಳಿ.
ಸಂಕೇತ.
ಮತ್ತೆ ಎದ್ದು ಹೋಗ್ಬೇಡೇನು ಮುಗಿಯುವ ತನಕ.
ಹಾ.
ಇದೆಲ್ಲ ನಿಮ್ಮ ನಾಟಕ ನಮ್ಗೆ ಗೊತ್ತಾಗುದಿಲ್ಲ ಅಂತ ಮಾಡಿದ್ರ?
ಆ.
ಪಾಪ ಮಕ್ಕಳು ಆ ಕಡೆ ಎಲ್ಲ ತಿರುಗ್ತಾ ಇದ್ವು.
ಆ.
ಮಗ ನೀವು ಹಿಂಗ್ ಮಾಡಿ ನಾ ತಿಂಡಿ ಕೊಡ್ತೆ ಅಂತ ಹೇಳಿದ್ರೆ ಹಾಗಾಗಿ ಬಂದು ಅಷ್ಟೇ.
ಆ. ಹೌದಾ?
ಹಾ.
ಮಕ್ಕಳ ತಿಂಡಿಗೆ ಆಸೆ ಬಂದವ.
ಮತ್ತೆಂತದ್ದು?
ಆ ಹಾ, ಮಂತ್ರಶಕ್ತಿಯ ಪ್ರಭಾವ.
ಹಾ.
ಹೌದಾ?
ಸುಮ್ಮನಿರಿ ಸ್ವಾಮಿ, ಯಾರ್ಯಾರಲ್ಲ ನೋಡು ನೋಡು, ಇನ್ನೂ ನಂಬಬೇಕು.
ಆ. ಆ. ಬೇಡ, ಇನ್ನೂ ನಂಬಿಕೆ ಆಗುವಾಗ ಹೇಳ್ಬೇಕಾ?
ಹಾ.
ಹೌದೌದು, ನಮ್ಗೆ ಹೌದು, ನನ್ನ ಹೆಸರು.
ಜಿತೇಂದ್ರ. ಅಂದ್ರೆ ನೀನಲ್ವಾ?
ಹೌದು, ವಿಷಯ.
ಮದುವೆ ಆಗಬೇಕೆನ್ನುವ ಕಾರಣಕ್ಕಾಗಿ ಹೆಣ್ಣೊಬ್ಬಳನ್ನು ಪ್ರೀತಿಸಿದೀಯಾ?
ಹಾ. ಹೌದು ದೇವ್ರೆ.
ಹೌದಾ?
ಹೌದು ದೇವ್ರೆ.
ಮನೆಯವರ ವಿರೋಧ ಉಂಟಾ?
ಹೌದು ದೇವ್ರೆ.
ಆದರೂ ಮನೆಯಿಂದ ಹೊರಟೋದ್ರ?
ಹೌದು ದೇವ್ರೆ.
ದೇವಾಲಯವನ್ನು ಸೇರಿದ್ರ?
ಹೌದೌದೇ.
ಅಲ್ಲೊಬ್ಬ ಕಾಮುಕ ಸಿಕ್ಕಿದ್ನ?
ಹೌದೌದು ದೇವ್ರೆ.
ನೀನು ಹೋಗ್ತಾ ಇರುವುದಕ್ಕಾಗಿ ಹೋದೆಯ?
ಹೌದು ದೇವ್ರೆ.
ಹೋದಂತಹ ಸಂದರ್ಭದಲ್ಲಿ ಆಕೆಯನ್ನು ಬಲಾತ್ಕರಿಸುವ ಜೊತೆಗೆ ಆಕೆಯನ್ನು ಇರಿದೇ ಬಿಟ್ಟ, ಹಸು ನೀಗಿದ.
ಹೌದೌದು ದೇವ್ರೆ. ಹೌದೌದು ದೇವ್ರೆ. ಹೌದು ದೇವ್ರೆ.
ಆವತ್ತಿನಿಂದ ಅವನ ಮೇಲೆ ದ್ವೇಷವನ್ನು ಸಾಧಿಸ್ತಾ ಇದ್ಯಾ?
ಹೌದು ದೇವ್ರೆ.
ಆ.
ಹೌದೌದೇ.
ಓಂ.
ಹೌದು ದೇವ್ರೆ.
ಓಂ.
ಹೌದಾ ದೇವ್ರೆ.
ಆ.
ಹೌದು ದೇವ್ರೆ.
ಆ.
ಹೌದಾ ದೇವ್ರೆ.
ಹೌದೌದೌದು.
ಹೌದು ದೇವ್ರೆ.
ಆ ಆ.
ದೇವ್ ದೇವ್ರ ದೇವ್ರ ಕಾಳು ದೇವ್ರು ತಲೆ ಮೇಲೆ ಹೂ ಕಾಳು. ಹೌದಾ ದೇವ್ರೆ.
ಆ.
ಹೌದು ದೇವ್ರೆ. ಹೌದು ದೇವ್ರೆ. ಹೌದಾ ದೇವ್ರೆ. ಹೌದಾ ದೇವ್ರೆ. ಹೌದಾ ದೇವ್ರೆ.
ಎಂತದ್ದು?
ಹೌದು ದೇವ್ರೆ.
ಇದೆಂತ ಹೌದರೇನು ವಾಲ್ವ?
ಹೌದು ದೇವ್ರೆ.
ಹೌದೇರ? ಹೌದು ಹೌದೇವ್ರೆ.
ಅದೇನು ಅಂತ ಗೊತ್ತಾಯ್ತು ನನಗೆ.
ಏನು?
ಅವನ ಬದುಕಿನಲ್ಲಿ ನಡೆದಂತಹ ಕಹಿ ಘಟನೆಗಳೆಲ್ಲ ಕಣ್ಣಿಗೆ ಕಟ್ಟುವ ಹಾಗೆ ಹೇಳಿದ್ರೆ ಇಲ್ವಾ?
ಆ.
ನೀವು ಒಂದೊಂದೇ ವಿಷಯ ಹೇಳುತ್ತಾ ಹೇಳುತ್ತಾ ಅವ ಭಾವ ಪರವಶನಾದ.
ಆ. ದೇವ್ರೆ ದೇವ್ರೆ.
ನೀವೇ ದೇವರೇ ದೇವ್ರ, ಹೌದು ದೇವ್ರೆ, ಹೌದು ಹೌದು ದೇವ್ರೆ, ಹೌದು ಅಲ್ಲಿಗೆ ಅವನಿಗೆ ಒಂದು ರೀತಿ ಹುಚ್ಚಿಡ್ದಾಗ ಆಯ್ತು.
ಆ. ಹೌದಾ?
ಅಲ್ಲ, ಅಂದ್ರೆ ಭಾವ ಪರವಶನ,
ಹುಚ್ಚಿಡ್ದೆ. ಭಾವ ಪರವಶ ಆಗಿ
ಹಾ ಹಾ, ಭಾವ.
ಪರವಶ,
ನೀನು ಹೇಳ್ತಾ
ಹಾ ಹಾ.
ಭಾವ ಪರವಶನಾದದ್ದು.
ಹಾ
ಪರವಶನಾದ.
ಹಾ, ಹಾಗಾಗಿ ನಿಮ್ಮ ನಂಬಿದ್ದ.
ಹಾ ಹಾ ಹಾ. ಹಾಗಿದ್ರೆ ನನ್ನ ದೇವರನ್ನು ಹಾಗೆ ನಂಬಿಕೊಂಡಿದ್ದಾನೆ.
ನಿಮ್ಮ ಹೌದೌದು,
ಹೌದು.
ನಿಜ ಘಟನೆ ಇಲ್ಲ ಬೇಡ.
ನಿಜವಾಗಿ ಹೌದು.
ಹಾ,
ಈ ಮೊದಲು ನಿನಗೂ ಒಂದು ಸಮಸ್ಯೆ ಇದ್ದಿತ್ತಲ್ಲ, ಆ, ಪರಿಹಾರ ಆಯ್ತಲ್ಲ.
ಸಣ್ಣದು ಹೋಯ್ತು ಬಿಡಿ, ತೊಂದ್ರೆ ಇಲ್ಲ. ಹಾ ಹಾ,
ಹಾಗಿರುವಾಗ ನಾನು ಎಲ್ಲಿಯೂ ನೆಲೆ ನಿಲ್ಲುವವನಲ್ಲ, ಎಲ್ಲಿಯೂ ನೆಲೆ
ಹೌದಾ?
ಛೇ ಛೇ ಛೇ, ಇಲ್ಲಪ್ಪ, ನಿಮ್ಗೊಂದು ನಾವು
ನಿಲ್ಲುವವನಲ್ಲ. ಆ.
ನೆಲೆ ಕೊಡ್ರಿ ಎಲ್ಲ ಇಲ್ಲಿ ಕೊಬ್ಬರಿ ಕಟ್ಟೆಲ್ಲ ನೆಲೆ ಕೊಡುವ.
ಎಂತದ್ದು? ನಾನು ಹೈಗುಳಿ ದೈವವಾ?
ನಿಮ್ಮ ನೆಲೆ ಇಲ್ಲಲ್ಲ.
ಎಲ್ಲಿದ್ರು
ಹಾಗಲ್ಲ, ಯಾವ ಕ್ಷೇತ್ರದಲ್ಲಿಯೂ ನಾನು ನೆಲೆಯಾಗಿ ನಿಲ್ಲುವವನಲ್ಲ.
ಅಲ್ವೇ ಅಲ್ಲ.
ಎಲ್ಲಿವರೆಗೆ ನನ್ನ ನಿಲ್ಲಬೇಕು ಎನ್ನುವ ಹಾಗೆ ಮನಸ್ಸಾಗ್ತದೋ ಅಲ್ಲಿವರೆಗೆ ನಿಲ್ಲುವವ.
ಹೌದಾ?
ಹೊರಡಬೇಕು ಎನ್ನುವ ಹಾಗೆ ಮನ ಪರಿವರ್ತನೆ ಆಗ್ತದೋ ಆವಾಗ ಹೊರಟು ಹೋಗುವ.
ಸರಿ.
ಈಗ ತಾವು ಹೊರಟದೆಲ್ಲಿಗೆ?
ಈಗ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ, ನೀವು ಬರುವುದಾದ್ರೆ ಬನ್ನಿ.
ದೇವಸ್ಥಾನಕ್ಕೆ ಹೋಗುವ ಅಗತ್ಯ ಉಂಟಾ?
ಹೌದು. ಇಲ್ವಾ?
ನನ್ನಲ್ಲೇ ಪರಮಾತ್ಮನಿರುವಾಗ ದೇವಸ್ಥಾನಕ್ಕೆ ಹೋಗುವ ಅಗತ್ಯ ಏನು?
ಓ, ನಿಮ್ಮಲ್ಲೇ ಪರಮಾತ್ಮ ಇತ್ತ?
ಮತ್ತೆ?
ನಂಗೆ ಬರುವ ಗೊತ್ತಾಯ್ತ.
ಏನು?
ಏನೋ ಒಂಥರ ವಾಸನೆ ಬಂದಾಗಾಯ್ತು.
ಪರಮಾತ್ಮ.
ಪರಮಾತ್ಮ ನಿಮ್ಮ ಒಳಗಿತ್ತಂದ್ರೆ.
ವಾಸನೆ ಬಂದದಲ್ಲ, ಅಲ್ಲ ತಿರುಗಾಟ ಮಾಡಬೇಡ ಅಂತ ಹೇಳಿದ್ದ.
ಯಾರು?
ಅಲ್ಲೆಲ್ಲ ಮೆಟ್ಕೊಂಡು ಬಂದ ಇಲ್ಲ, ಅದ್ರ ಮೇಲೆ ಹೌದು ದೇವ್ರ ಅಂತ ಕೊಡಿ ನಿಲ್ಸಿಲ್ವಲ್ಲ.
ಗೊತ್ತಾಗ್ಲ. ನೀವು ಹೇಳಿದ್ರಲ್ಲ ಪರಮಾತ್ಮ.
ಆತ್ಮ.
ಆತ್ಮವೇ ಪರಮಾತ್ಮ.
ಆತ್ಮವೇ ಪರಮಾತ್ಮ.
ಹೌದಲ್ಲ?
ನಿಮ್ಗೆ ಹೌದು.
ದೇವಸ್ಥಾನಕ್ಕೆ ಹೋಗ್ತೀರಾ? ಎಲ್ಲಿಯವರೆಗೆ ಬರಬೇಕು ಮನಸ್ಸಾಗ್ತದೋ ಅಲ್ಲಿವರೆಗೆ ನಾನು ಬರ್ತೇನೆ.
ಆಯ್ತು.
ಹೋಗುವ ಬನ್ನಿ.